ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇಪ್ಪತ್ತ ಮೂರನೇ ವಯಸ್ಸಿಗೆ ಸ್ಟಾರ್ Cricket ಆಟಗಾರ ನಿವೃತ್ತಿ. ಇನ್ನು ಇದನ್ನು ನೋಡಿ Virat kohli ಕಣ್ಣೀರು ಅಂತ ಹೇಳ್ಬೋದು. ಹಾಗಾದರೆ ಆ ಒಂದು ಆಟಗಾರ ಯಾರಪ್ಪ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಕಿಂಗ್ Virat kohli ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ. ವೀಕ್ಷಕರೇ, ಆ ಒಂದು ಸ್ಟಾರ್ ಆಟಗಾರಪ್ಪ ಅಂದರೆ Shubaman gill ಅಲ್ಲ, ಅಂದರೆ Shubaman gill ಥರನೇ ಆಡುವಂತಹ ಸ್ಟಾರ್ ಆಟಗಾರ ಬೆನ್ ವೆಲ್ಸ್ ಅಂತ. ಅಂತಂದ್ರೆ ಯಾವ ತಂಡದ ಪರ ಆಡ್ತಾರೆ ಅಂತ ಕೇಳಿದ್ರೆ ನೋಡ್ಬೋದು, ವೆಲ್ಸ್ ಕೌಂಟಿ Cricket ಆಡ್ತಾರೆ. ಇವರು ಯುವ ಕ್ರಿಕೆಟಿಗ ಇಪ್ಪತ್ತ ಮೂರನೇ ವಯಸ್ಸಿಗೆ ಈಗ Cricket ಜೀವನಕ್ಕೆ ವಿದಾಯ ಹೇಳಿದ್ದಾರೆ. ಬಟ್ ಇಪ್ಪತ್ತ ಮೂರನೇ ವಯಸ್ಸಿಗೆ ಕೆಲವರ Cricket ಜೀವನ ಏನಪ್ಪ ಅಂದರೆ ಕೆರಿಯರ್ ಸ್ಟಾರ್ಟ್ ಆಗುತ್ತೆ. ಬಟ್ ಇವರ ಒಂದು ಕೆರಿಯರ್ ಇದೀಗ ಎಂಡ್ ಆಗಿದೆ. ಇನ್ನು ಗ್ಲೌಸೆಸ್ಟರ್ ಶೈರ್ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿದ್ದ ಬೆನ್ ವೆಲ್ಸ್ ಅವರು ಯಾಕೆ ವಿದಾಯ ಅಂತ ಕೇಳಿದ್ರೆ ಗಂಭೀರ Heart attack ಕಾಯಿಲೆಯಿಂದ ಅವರು ಬಳಲ್ತಾ ಇದ್ದಾರೆ. ಹೀಗಾಗಿ ಇವ್ರಿಗೆ ಮೇನ್ ಏನಪ್ಪ ಅಂದರೆ ಹೆಲ್ತ್ ಅಪ್ಸೆಟ್ ಇದೆ. ಹೀಗಾಗಿ ಇವರ ಒಂದು ಏನಪ್ಪ ಅಂದರೆ ಅಧಿಕೃತವಾಗಿ ಈಗ ನಿವೃತ್ತಿ ಘೋಷಿಸುವುದಾಗಿ ಹೇಳಿದ್ದಾರೆ. ಈ ಬಲಗೈ ಬ್ಯಾಟ್ಸ್ಮನ್ ಪ್ರಥಮ ದರ್ಜೆ ಪಂದ್ಯವನ್ನು ಆಡಿದ್ದಾರೆ. ಅವರು ನಲವತ್ತು ರನ್ ಕೂಡ ಇಲ್ಲಿ ಗಳಿಸಿದ್ದಾರೆ. ಆದರೆ ಬೆನ್ ಹದಿನೈದು ಲಿಸ್ಟ್ ಎ ಪಂದ್ಯಗಳಲ್ಲಿ ಮೂರುನೂರ ಮೂವತ್ತೊಂಬತ್ತು ರನ್ ಗಳಿಸಿದ್ದಾರೆ. ಇದರಲ್ಲಿ ಶತಕ ಮತ್ತು ಅರ್ಧ ಶತಕವು ಕೂಡ ಸೇರಿದೆ. ಇನ್ನು ಬೆನ್ ಒಂಬತ್ತು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಒಂದೂರ ಮೂವತ್ತ ಐದು ರನ್ ಗಳಿಸಿದ್ದಾರೆ. ಇನ್ನು ಅಜೇಯ ಮೂವತ್ತೈದು ಅವರ ಬೆಸ್ಟ್ ಸ್ಕೋರ್ ಆಗಿದೆ. ಇನ್ನು ಡರ್ಹಾಮ್ ವಿರುದ್ಧ ಬೆನ್ ಅದ್ಭುತ ಶತಕ ಕೂಡ ಹೊಡೆದಿದ್ರು. ಇದು ಅವರ ವೃತ್ತಿ ಕೊನೆಯ ಶತಕ ಆಗಿದೆ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ ಬೆನ್ ವೆಲ್ಸ್ ಈಗ Cricket ಜೀವನಕ್ಕೆ ನಿವೃತ್ತಿ ಘೋಷಿಸಿದ್ದಾರೆ. ಮೊದಲೇನಪ್ಪ ಅಂದರೆ ಹೆಲ್ತ್ is wealth ಅಂತ. ಹೆಲ್ತ್ ಸರಿ ಇದ್ರೆ ಎಲ್ಲವೂ ಕೂಡ ಇಲ್ಲಿ ಚೆನ್ನಾಗಿರುತ್ತೆ. ಇದಾಗಿತ್ತು ವಿಡಿಯೋ. ವಿಡಿಯೋ ಇಷ್ಟಾದರೆ ಲೈಕ್ ಲೈಕ್.